Audio Jungle.
Hassan ವಿಧಾನಸಭಾ ಪರಿಷತ್ ಸದಸ್ಯರಾದ ಡಾಕ್ಟರ್ ಸೂರಜ್ ರೇವಣ್ಣ ತಮ್ಮ ಅಭಿಮಾನಿಗಳೊಂದಿಗೆ ಹುಟ್ಟುಹಬ್ಬವನ್ನು ಚನ್ನರಾಯಪಟ್ಟಣ ಸಮೀಪದ ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು.
ಕೇಕ್ ಕತ್ತರಿಸಿ ವೃದ್ಧರಿಗೆ ಹಾಗೂ ಅಭಿಮಾನಿಗಳಿಗೆ ವಿತರಿಸಿದ ಅವರು ಮಾತನಾಡಿ, ಚನ್ನರಾಯಪಟ್ಟಣ ಮತ್ತು ಕೆಆರ್ಪೇಟೆಯಲ್ಲಿ ಮಾತೃಭೂಮಿ ವೃದ್ಧಾಶ್ರಮ ನಡೆಸುತ್ತಿರುವ ಜೈ ಹಿಂದ್ ನಾಗಣ್ಣ ಅವರಿಗೆ ಉಚಿತ ವೃದ್ಧಾಶ್ರಮ ನಡೆಸಲು ಸೂಕ್ತ ನಿವೇಶನವನ್ನು ನೀಡುವ ಸಲುವಾಗಿ ಮಾಜಿ ಸಚಿವ ಎಚ್.ಡಿ. ರೇವಣ್ಣನವರ ಜೊತೆ ಮಾತನಾಡಿದ್ದು, ಅತಿ ಶೀಘ್ರದಲ್ಲಿ ನಿವೇಶನ ನೀಡುವ ಭರವಸೆ ನೀಡಿದರು. ಶ್ರೀಮತಿ ವಿಜಯ ಮತ್ತು ಜೈ ಹಿಂದ್ ನಾಗಣ್ಣ ಸಮಾಜಮುಖಿ ಸೇವೆಯ ಅವಿಸ್ಮರಣೀಯವಾಗಿದೆ ಎಂದರು. ಪ್ರತಿ ವರ್ಷ ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡುತ್ತಿರುವ ನನ್ನ ಅಭಿಮಾನಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು ತಿಳಿಸುವುದಾಗಿ ಹೇಳಿದರು. ಕಳೆದ 10 ವರ್ಷಗಳಿಂದಲೂ ಸಮಾಜಮುಖಿ ಸೇವೆಗಳ ಮೂಲಕ ಜಿಲ್ಲೆಯ ಜನಗಳ ಸೇವೆ ಮಾಡುತ್ತಾ ಬಂದಿರುವ ಸೂರಜ್ ರೇವಣ್ಣ ಅಭಿಮಾನಿ ಬಳಗದ ಎಲ್ಲ ಪದಾಧಿಕಾರಿಗಳಿಗೂ ಧನ್ಯವಾದಗಳು ತಿಳಿಸಿದರು.
ಇವತ್ತೇ ನಿನ್ನೆಯಿಂದ ಕಾಲಿಡ್ತಾ ಇದ್ದೀವಿ. 2025 ಹೊಸ ಈ ಒಂದು ಸಂವತ್ಸರಕ್ಕೆ, ಹೊಸ ವರ್ಷಕ್ಕೆ ಇವತ್ತು ಕಾಲಿಡ್ತಾ ಇದ್ದೀವಿ. ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ನಮ್ಮ ಅಭಿಮಾನಿಗಳ ಬಳಗ ಪ್ರತಿಯೊಬ್ಬರು ಕೂಡ ನಾನಾ ಥರ ಕಾರ್ಯಕ್ರಮಗಳನ್ನ, ಮನೋರಂಜನೆ ಕಾರ್ಯಕ್ರಮಗಳು ಇವೆಲ್ಲ ಸಾಕಷ್ಟು ಮಾಡ್ತಾಯಿದ್ರು ವರ್ಷ ವರ್ಷ. ಈ ವರ್ಷ ನಾನೇ ಇದೊಂದು ವರ್ಷ ಕ್ರೀಡಾ ಕಾರ್ಯಕ್ರಮ ಬೇಡ, ಮುಂದಿನ ವರ್ಷದಿಂದ ಅದ್ದೂರಿಯಾಗಿ ನೀವು ಅದೇನು ಬೇಕೋ ಮಾಡಿ, ಅದಕ್ಕೆ ನಾನು ಪ್ರೋತ್ಸಾಹ ಮಾಡ್ತೀನಿ. ಆಮೇಲೆ ಎಲ್ಲರ ಒಂದು ಬೇಡಿಕೆ ಮೇಲೆ ನಿನ್ನೆ ಸಾಯಂಕಾಲ ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಆವರಣದಲ್ಲಿ ಭಾರಿ ಅದ್ಧೂರಿ ಕಾರ್ಯಕ್ರಮನ, ಒಂದು ಮನೋರಂಜನೆ ಕಾರ್ಯಕ್ರಮನ ಮಾಡಿದ್ರು. ಪಾಪ ಎಲ್ಲ ನಮ್ಮ ಯುವಕ ಮಿತ್ರರಿಗೆ ವಿಶೇಷ ಧನ್ಯವಾದಗಳು ಹೇಳ್ತಾ, ಎಲ್ಲ ನಮ್ಮ ಸಮಸ್ತ ಜಿಲ್ಲಾ ನಮ್ಮ ಜನಸಾಮಾನ್ಯರಿಗೆ.
ಜೈಹಿಂದ್ ನಾಗಣ್ಣ ಸರ್ವರನ್ನು ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಎಂಎಲ್ಸಿ ಸೂರಜ್ ರೇವಣ್ಣ, ಮಾತೃಭೂಮಿ ವೃದ್ಧಾಶ್ರಮದ ಮುಖ್ಯಸ್ಥರಾದ ಜೈಹಿಂದ್ ನಾಗಣ್ಣ, ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ದೀಪಕ್ ಪುಟ್ಟಸ್ವಾಮಿಗೌಡ, ದೊಡ್ಡಮತ್ತಿಘಟ್ಟ ಮಂಜಣ್ಣ, ನೆಟ್ಟಗೆರೆ ನಾಗರಾಜ್, ಬಿಂಡೆನಹಳ್ಳಿ ಲೋಕೇಶ್, ಜೋಗಿಪುರ ಅಭಿಷೇಕ್, ಈಶ್ವರ್, ವಿಕಾಸ್ ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV 46 Malenadu News, Channarayapatna.